ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಬುಧವಾರ ಬೆಳಿಗ್ಗೆ ಟೈಮ್ ರೀ, ಏಳು ಗಂಟೆ ಆಗೈತಿ. ನಾಷ್ಟಕ್ಕೆ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡ್ರಿ. ಕ್ಯಾಪ್ಸಿಕಮ್ಮ ಮತ್ತು ಉಳ್ಳಾಗಡ್ಡಿ ಹಾಕಿಬಿಟ್ಟು ಸ್ವಲ್ಪ ಮೊಸರು ಹಾಕಿ ಗ್ರೇವಿ ಥರ ಮಾಡ್ತಿದ್ರೆ ಅಂದ್ರೆ ಪಲ್ಯ ಮಾಡ್ತೀನಿ ಚಪಾತಿ ಜೊತೆ ರೀ. ಆಲ್ರೆಡಿ ಹಿಟ್ಟು ಕಲಸಿ ಇಟ್ಟಿದ್ದೀನಿ. ಫಸ್ಟಿಗೆ ಇದು ಕ್ಯಾಪ್ಸಿಕಮ್ಮ ಮತ್ತು ಉಳ್ಳಾಗಡ್ಡಿ ಪಲ್ಯ ಮಾಡಿಬಿಟ್ಟು ಹೋಗಿ ಊಟ ಗೀಟ ಮಾಡಿ ಹೋಗಿ ಕಾಯಿಪಲ್ಯ ತರಬೇಕ್ರಿ. ಇವತ್ತು ಬುಧವಾರ ಅಲ್ಲ, ಹೀಗಾಗಿ ಅದಕ್ಕೆ ಎದ್ದು ಕೂಡಲೇ ಫಸ್ಟಿಗೆ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಜಳಕ ಮಾಡಿ ಈಗ ಪಲ್ಯ ಮಾಡಾಕತ್ತಿದ್ದೀನಿ ನೋಡಿರಿ. ಸಿಂಪಲಾಗೆ ಮಾಡ್ಕೋಬೋದು. ಇದು ಒಂದು ಹತ್ತು ನಿಮಿಷ ಒಳಗಡೆ ರೆಡಿ ಆಗುತ್ತೆ ರೀ ಪಲ್ಯ. ಮತ್ತು ಈಜಿನೂ ಮತ್ತು ಮಾಡೋದು ಇಷ್ಟ ಆಗ್ತೈತೆ ರೀ ನನ್ನ ಮಗಳಿಗೆ. ಆಕೆಗೆ ಆ ಪಲ್ಯವಲ್ಲ ಈ ಪಲ್ಯವಲ್ಲ ಅಂತಾಳು. ಸಿಂಪಲಾಗಿ ಅಂದ್ರೆ ಖಾರ ಹಾಕಿ ಮಾಡಿಬಿಟ್ರೆ ಇಷ್ಟ ಆಗಂಗಿಲ್ಲ ರೀ. ಈ ರೀತಿ ಮೆಣಸಿನ್ಕಾಯಿ ಮತ್ತು ಅದು ಕ್ಯಾಪ್ಸಿಕಮ್ ಮತ್ತು ಉಳ್ಳಾಗಡ್ಡಿ ಮೊಸರು ಹಾಕಿಬಿಟ್ರೆ ಮಾಡಿಬಿಟ್ರೆ ಇಷ್ಟ ಆಗ್ತೈತಿ. ಅದಕ್ಕಂತೇಳಿ ಈಗ ಅದು ಪಲ್ಯ ಮಾಡ್ಕೊಳಕ್ಕೆ ಮೆಣ್ಸಿನ್ ಸಾರಿ ಕ್ಯಾಪ್ಸಿಕಮ್ಮ ಮತ್ತು ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಳಕತ್ತಿದ್ದೀನಿ ರೀ. ಸ್ವಲ್ಪ ದಪ್ಪ ದಪ್ಪಾಗಿ ಕಟ್ ಮಾಡಿ ಇಟ್ಕೋಬೇಕು. ಆಮೇಲೆ ಸ್ವಲ್ಪ ಹುರ್ಕೊಂಡ್ಬಿಟ್ಟು ಉಪ್ಪು ಮತ್ತು ಧನಿಯಾ ಪುಡಿ, ಜೀರಿಗೆ ಪುಡಿ ಹಾಕಿ ಮೊಸರು ಹಾಕಿಬಿಟ್ರಾಯ್ತು, ಪಲ್ಯ ರೆಡಿ ಆಗುತ್ತೆ ರೀ. ಆಲ್ರೆಡಿ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ನಾನು. ಈಗ ಎಲ್ಲ ಅಡ್ಗೆನೂ ಆಯ್ತು ನೋಡಿರಿ, ಊಟ ಸ್ಟಾರ್ಟ್ ಆಗೈತಿ. ಕ್ಯಾಪ್ಸಿಕಮ್ಮ ಉಳ್ಳಾಗಡ್ಡಿ ಪಲ್ಯ ಮತ್ತು ಸ್ವಲ್ಪ ಹಾಗಲಕಾಯಿನ ಹುರ್ಕೊಂಡಿದ್ದೆ ರೀ. ಸಿಂಪಲ್ಲಾಗಿ ಈ ರೀತಿ ಇತ್ತು ನೋಡಿರಿ ಇವತ್ತಿನ ಊಟ. ಮಸ್ತ್ ಆಗ್ತೈತಿ ಮತ್ತು ಟೇಸ್ಟ್ನೂ ಆಗ್ತೈತಿ ರೀ ಮೊಸರು ಹಾಕಿಬಿಟ್ಟು ಬಿಟ್ಟು ಮಾಡಿಬಿಟ್ರೆ. ಈ ರೆಸಿಪಿ ಆಲ್ರೆಡಿ ನಾನು ಶೇರ್ ಮಾಡ್ಕೊಂಡಿದ್ದೆ ಅಲ್ರಿ, ಅದಕ್ಕೆ ರೆಸಿಪಿಯನ್ನು ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಈಗ ನಾಷ್ಟ ಗೀಷ್ಟ ಮಾಡಿ ಹೋಗಿಬಿಟ್ಟು ಹೋಗಿ ಕಾಯಿಪಲ್ಯ ತಂದೆ ನೋಡಿರಿ. ಬುಧವಾರಕ್ಕೊಮ್ಮೆ ಇದೊಂದು ದೊಡ್ಡ ಕೆಲಸ ನನಗೆ. ಫಸ್ಟಿಗೆ ಬೆಳಗ್ಗೆ ಎದ್ದ ಕೂಡಲೇ ಅಡುಗೆ ಕೆಲಸ ಎಲ್ಲ ಮುಗಿಸಿದ ಮೇಲೆ ಕಾಯಿಪಲ್ಯ ತರೋದು ಚಿಂತೆ ಆಗಿರ್ತೈತಿ. ಅದಕ್ಕೆ ಹೋಗಿ ಕಾಯಿಪಲ್ಯ ತಂದು ಈಗ ತೆಗೆದು ಇಡಾಕತ್ತಿದ್ದೀನಿ ನೋಡಿರಿ. ಸ್ವಲ್ಪ ಸೀತ್ನಿ ಜೋಳನೂ ಸಾರಿ ಅಂತಾರಪ್ಪ, ಅಲ್ಲಿನ ಜೋಳನೂ ತೊಗೊಂಡು ಬಂದೆ. ಮೊನ್ನೆ ಸ್ವಲ್ಪ ತಂದಿದ್ದೆ ಅಲ್ರಿ ನನ್ನ ಮಗನಿಗೆ ಇನ್ನಷ್ಟು ಮಾಡಿಕೊಡ್ಬೇಕಂತ್ರಿ. ಆದ್ರೆ ಈಗ ಶ್ರಾವಣ ಮಾಸದಾಗ ಮಾಡ್ಕೊಡೋಕೆ ಆಗಂಗಿಲ್ಲ. ಅದಕ್ಕೆ ತಂದು ಇಟ್ಬಿಟ್ರೆ ಶ್ರಾವಣ ಮುಗಿದ್ಮೇಲೆ ಮಾಡ್ಕೊಡಕ್ಕೆ ಬರ್ತೈತಂತೆ. ಅಲ್ಲಿನ ಜೋಳನೂ ತಂದಿದ್ದೀನಿ. ಮತ್ತು ಸೌತೆಕಾಯಿ ರೀ ಒಂದು ಎರಡು ಕೆ ಜಿ ಚಂದ ಇದ್ವು ಮತ್ತು ಫ್ರೆಶ್ ಇದ್ವು ಅಂತ ಒಂದೆರಡು ಕೆ ಜಿ ತಂದೆ ರೀ. ಮೂವತ್ತು ರೂಪಾಯಿ ಕೆ ಜಿ ಅಂತ. ಅದಕ್ಕೆ ಎರಡು ಕೆ ಜಿ ಇರಲಿ ಬಿಡುವ ಮನು ತಿಂತಾನಂತ ತಂದಿದ್ದು. ಈಗ ಎಲ್ಲ ತೆಗೆದಿಟ್ಬಿಟ್ಟು ಸ್ವಲ್ಪ ಮನೆ ನೋಡಕ್ಕೆ ಬೇರೆ ಹೋಗೋಣ ಅನ್ನಕತ್ತಾರೆ ನಮ್ಮ ಮನೆಯವರು. ಮನೆ ಅಂತೂ ನೋಡಿ ನೋಡಿ ಸಾಕಾಗ್ಬಿಟ್ಟೈತಿ. ಅದಕ್ಕೆ ಇಡುವನ್ನ ಮಾಡೋದು ಬಿಟ್ಬಿಟ್ಟಿನಿ ರೀ. ಯಾವಾಗ ಮನೆ ಸಿಗ್ತೈತಿಲ್ಲ ಆವಾಗನ ಆ ಮನೆ <laughs> ತೋರಿಸ್ಬಿಟ್ಟೆ ಇಡುವ ಮಾಡ್ಬೋ ಮಾಡಕ್ಕೆ ಬರ್ತೈತೆ ಅಂತೇಳಿ. ಮತ್ತು ಮನುಕಿ ತಂದಿದ್ದೆ ರೀ, ಅಂದ್ರೆ ಒಣ ದ್ರಾಕ್ಷಿ ತಂದಿದ್ದೆ ಒಂದು ಕೆ ಜಿ. ಇಲ್ಲಿ ಹಳ್ಳಿಯವ್ರು ಮಾರಕ್ಕೆ ಬರ್ತಾರಲ್ರಿ, ಅಲ್ಲಿಂದ ತೊಗೊಂಡು ಬಂದಿದ್ದೆ. ಬುಧವಾರಕ್ಕೊಮ್ಮೆ ಬಂದಿರ್ತಾರಲ್ಲ. ಈಗ ನಮ್ಮ ಮನೆಯವ್ರು ಹೋಗಿ ಬರೋಣ ಬಾ, ಮನು ತೆಗೆದಿಟ್ಟ ಅಂತಂದರು. ಅದಕ್ಕೆ ಈಗ ಹೊಂಟಿದ್ದೀನಿ ನೋಡಿರಿ. ಈಗ ಮನೆ ನೋಡಿ ಬಂದೆ ರೀ. ಇಷ್ಟ ಆಗೈತಿ, ಬಟ್ ನೋಡ್ಬೇಕ್ರಿ ಅದ್ರದ್ದು ಏನಂತ ರೆಂಟ್ ಅದೆಲ್ಲ ನೋಡಿಬಿಟ್ಟು ಮುಗಿಸಿ ಮಾತಾಡಬೇಕು.
ಈಗ ಮನುಕಿ ಏನು ತಂದಿದ್ದೆ ಅಲ್ರಿ, ಅವನ್ನ ತೊಳೆದ್ಬಿಟ್ಟು ಬಿಸ್ಲಿಗೆ ಹಾಕ್ಬೇಕಂತ ತೊಳ್ಯಾಕತ್ತಿದ್ದೀನಿ ನೋಡ್ರಿ. ಆಲ್ರೆಡಿ ನನ್ನ ಮಗ ಇದ್ರೆ ಕಾಯಿಪಲ್ಲೆ ಎಲ್ಲ ಸಪ್ರೇಟ್ ಮಾಡಿ ತೊಳ್ಯಾಕತ್ತಾನು. ಅಂದರೆ ಎಲ್ಲ ಒಂದು ದೊಡ್ಡ ಬುಟ್ಟ್ಯಾಗ ನೀರು ಹಾಕಿಬಿಟ್ಟು ಇಟ್ಟನ್ರಿ. ಅವ್ರಿಕಾಯಿ ಮತ್ತು ಮೆಣಸಿನ್ಕಾಯಿ ತೊಳೆದು ಇಡಾಕತ್ತಾನು. ಸ್ವಲ್ಪ ಸಣ್ಣ ಸಣ್ಣ ಇದ್ದಿದ್ದು ಸಪ್ರೇಟಾಗಿ ತೊಳೆದ್ಬಿಟ್ಟು ಇಡ್ತೀವಿ ರೀ. ಮತ್ತು ಇದು ಸೌತೆಕಾಯಿ ಮತ್ತು ಟೊಮೆಟೊ ಎಲ್ಲ ಹಾಕಿ ಒಂದು ಹತ್ತು ಹದಿನೈದು ನಿಮಿಷ ನೀರಾಗ ಇಟ್ಬಿಟ್ಟು ತೊಳ್ಕೊಳ್ಳೋದು. ಅದಕ್ಕೆ ಮನು ಮಾಡಾಕತ್ತಾನ ನೋಡ್ರಿ. ನಾನು ಬಂದ ಕೂಡಲೇ ಮತ್ತು ಅವಷ್ಟು ತೊಳೆದು ಹಾಕ್ಬೇಕು ಮನುಕಿ ಅಂತೇಳಿ. ಮನುಕಿ ಅಂತೀವ್ರಿ ನಾವು ಅದು ಒಣ ದ್ರಾಕ್ಷಿಗೆ. ಒಬ್ಬೊಬ್ಬರು ಒಣ ದ್ರಾಕ್ಷಿ ಅಂತಾರೆ, ಮತ್ತು ನಾವಿದ್ರೆ ಮನುಕಿ ಅಂತೀವಿ. ನೀವೇನಂತೀರಿ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಾವಂತೂ ಮನುಕಿ ಅಂತೀವಿ ನೋಡ್ರಿ. ಈಗ ಮನು ಅವ್ರಿಕಾಯಿ ಮತ್ತು ಮೆಣಸಿನ್ಕಾಯಿ ತೊಳೆದಿಟ್ಟಾನು. ನಾನಿಟ್ಟು ಅದು ಮನುಕಿ ತೊಳೆದ್ಬಿಟ್ಟು ಬಿಸ್ಲಿಗೆ ಹಾಕಿಬಿಡ್ತೀನಿ ರೀ. ಹಂಗೆ ತಿನ್ನೋಕ್ಕಿಂತ ಸ್ವಲ್ಪ ತೊಳೆದ್ಬಿಟ್ಟು ಬಿಸ್ಲಿಗೆ ಹಾಕಿ ನಾವು ಎತ್ತಿ ಇಟ್ಕೊಂಡು ಬಿಟ್ಟಿವಿ ಅಂದ್ರೆ ರೀ ತಿನ್ನಾಕ ಚಲೋ ಅನ್ನಿಸ್ತೈತಿ. ಹಂಗೆ ಇಟ್ಬಿಟ್ರೆ ಅದಕ್ಕೆ ಔಷಧ ಎಲ್ಲ ಭಾಳ ಹಾಕಿರ್ತಾರಲ್ರಿ, ಹಂಗೆ ತಿನ್ನಕ್ಕೆ ಆಗಂಗಿಲ್ಲ. ಯಾವಾಗಲೂ ನಾನು ಇದೇ ರೀತಿ ಮಾಡೋದ್ರಿ. ಆಲ್ರೆಡಿ ಈಗ ಒಂದು ಎರಡು ಮೂರು ತಿಂಗಳಿಂದ ಒಂದು ಮೂರೇ ನಾಲ್ಕು ಕೆ ಜಿ ತಂದಿದ್ರು ನಮ್ಮ ಮನೆಯವ್ರು ಹೊಲ್ದನು. ಅವನ್ನ ಎಲ್ಲ ತೊಳೆದ್ಬಿಟ್ಟು ಬಿಸ್ಲಿಗೆ ಹಾಕಿ ಇಟ್ಟಿದ್ದೆ ರೀ. ನನ್ನ ಮಗ ಇದ್ರೆ ಎಲ್ಲ ಖಾಲಿ ಮಾಡಿಬಿಟ್ಟಾನು. ಡೈಲಿ ಒಂದು ಸ್ವಲ್ಪ ಸ್ವಲ್ಪ ತಿಂತಾ ಇರ್ತಾನಲ್ಲ, ಹೀಗಾಗಿ ಟೈಮ್ ಪಾಸ್ ಆಗ್ಬಿಡ್ತೈತೆ ಅವನಿಗೆ. ಎಲ್ಲ ಮೂರು ಕೆ ಜಿ ಎಲ್ಲ ಖಾಲಿ ಮಾಡಿಬಿಟ್ಟಾದ್ರಿ. ಅದಕ್ಕೆ ಮತ್ತೆ ಇವತ್ತೊಂದು ಕೆ ಜಿ ತಂದೆ. ತಂದು ತೊಳೆದ್ಬಿಟ್ಟು ಬಿಸ್ಲಿಗೆ ಹಾಕಾಕತ್ತಿದ್ದೀನಿ ನೋಡಿರಿ. ಒಂದು ಎರಡು ಮೂರು ತಾಸು ಬಿಸ್ಲಿಗೆ ಹಾಕಿಬಿಟ್ಟು ಡಬ್ಬಿಗೆ ಹಾಕಿ ಇಟ್ಕೊಂಡ್ಬಿಟ್ರೆ ರೀ ತಿನ್ನೋ ಮುಂದಾಗ ಅಷ್ಟು ಇದು ಅನ್ಸಂಗಿಲ್ಲ ರೀ. ಅಂದ್ರೆ ಅದು ಬಾಯಾಗ ಒಂಥರ ಅನಿಸ್ತಾವು, ಔಷಧ ಎಲ್ಲ ಹಾಕಿರ್ತಾರಲ್ಲ. ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಚಲೋ ಅನ್ನಿಸ್ತೈತೆ ರೀ. ನೀವು ಯಾವ ರೀತಿ ಮಾಡ್ತೀರಿ ಅಂತ ಹೇಳ್ರಿ. ನಾನಂತೂ ಇದೇ ರೀತಿ ಯೂಸ್ ಮಾಡೋದು ನೋಡಿರಿ. ಈಗ ಮನುಕಿನೂ ತೊಳೆದು ಹಾಕಿ ಬಂದೆ ರೀ. ಇನ್ನು ಕಾಯಿಪಲ್ಯ ಸೋಸ್ಬೇಕಲ್ರಿ ಪಲ್ಯಗಳು, ಮೆಂತಿ ಪಲ್ಯ ಮತ್ತು ಪಾಲಕ್ ಪಲ್ಯ, ಕೊತ್ತಂಬರಿ ಇವನ್ನೆಲ್ಲ ಸೋಸಿ ಇಡ್ಬೇಕಂತ ಸೋಸಾಕತ್ತಿದ್ದೀನಿ ನೋಡಿರಿ. ಸೋಸ್ಬಿಟ್ಟು ಮತ್ತೆ ಅಡುಗೆನೂ ಮಾಡಬೇಕು. ಅದಕ್ಕೆ ಫಸ್ಟಿಗೆ ಇವನ್ನೆಲ್ಲ ಸೋಸ್ಬಿಟ್ಟು ಇಟ್ಕೋಬೇಕಂತ ಸೋಸ. ಈಗ ರೀ ಟೈಮು ಒಂಬತ್ತು ಗಂಟೆ ಆಗೈತೆ ನೋಡಿರಿ. ಈಗ ಹೋಗ್ಬಿಟ್ಟು ಕಿರಾಣಿ ಸಂತಿ ತಂದ್ವಿ, ಅಂದ್ರೆ ಗ್ರೋಸರಿ ರೀ. ಹಬ್ಬಕ್ಕೂ ಸ್ವಲ್ಪ ಬೇಕಾಗಿತ್ತು. ರೆಗ್ಯುಲರ್ ಥರ ಅಷ್ಟೇ ತಂದಿದ್ದೀನಿ ರೀ. ಅಂದ್ರೆ ಸ್ವಲ್ಪ ಏನಾದರೂ ಮಾಡ್ಬೇಕಂತ ತಂದಿದ್ದೀನಿ, ಬಟ್ ಮಾಡೋಕೆ ಮನಸ್ಸಿಲ್ಲ ರೀ. ಈ ಸಲ ಹಬ್ಬ ನಮ್ಮದು ಈ ರೀತಿ ಆಗ್ತೈತೆ ಅಂತ ಅಂದ್ಕೊಂಡಿದ್ದಿಲ್ಲ, ಬಟ್ ಏನು ಮಾಡೋದ್ರಿ, ಹೆಂಗೆ ಬರ್ತೈತಿಲ್ಲ ಹಂಗೆ ಹೋಗಬೇಕು. ಬಟ್ ವರ್ಷ ಯಾವಾಗಲೂ ನಾನು ನಾಲ್ಕೈದು ದಿವಸ ಹಿಂದಿನ ಹಿಂದೆ ಎಲ್ಲ ಮಾಡಿ ಇಡ್ತಿದ್ದೆ ರೀ. ಐದು ರೀತಿ ಉಂಡೆ ಮತ್ತು ಕರ್ಚಿಕಾಯಿ, ಚಕ್ಲಿ, ಕರ್ದಂಟು, ಶಂಕರಪಾಳೆ ಎಷ್ಟು ವೆರೈಟಿ ಮಾಡ್ತಿದ್ದೆ ಅಂದರೆ ಸಿಕ್ಕಾಪಟ್ಟೆ ವೆರೈಟಿ ಮಾಡ್ತಿದ್ದೆ. ಬಟ್ ಈ ಸಲ ಮಾಡೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಬೇಜಾರು ಆಕತೈತಿ. ನಮ್ಮ ಮನೆಯವ್ರದ್ದು ನಂದು ಸ್ವಲ್ಪ ಮಧ್ಯಾಹ್ನ ಜಗಳನೂ ಆಯಿತು. ಯಾಕಂದ್ರೆ ನಮ್ಮಿಬ್ಬರು ನಡ್ಬರ್ಕ ಸ್ವಲ್ಪ ಬೇರೆದವ್ರ ಸಲಿಂದನೇ ಜಗಳ ಬರೋದ್ರಿ. ಹಂಗೆ ಏನಾದರೂ ಒಂದು ಸ್ವಲ್ಪ ಬೇರೆದವ್ರಿಗೆ ಒಳ್ಳೇದು ಮಾಡಕ್ಕೆ ಹೋಗ್ತೀವಲ್ಲ, ಹೀಗಾಗಿ ನಡುವಾಗಿಬಿಟ್ಟು ಅವ್ರದ್ದು ನಂದು ಸ್ವಲ್ಪ ಜಗಳ ಆಯಿತು. ಹೀಗಾಗಿ ಜಲ್ದಿ ಹೋಗೋಣ ಅಂತ ಅನ್ನಕತ್ತಿದ್ರು, ಬಟ್ ಹೋಗಕ್ಕೆ ಮನ್ಸು ಇದ್ದಿದ್ದಿಲ್ಲ, ಒಲ್ಲಂತೆ ಕುಂತಿದ್ದೆ. ಮತ್ತು ನಮ್ಮ ಮನೆಯವ್ರು ನಡಿ ಹೋಗೋಣ, ಸ್ವಲ್ಪ ಏನಾದರೂ ಮಾಡಕತ್ತಿ, ಮತ್ತು ಸುಮ್ಮನೆ ಹಂಗೆ ಕುಂತ್ಬಿಟ್ರೆ ತೀರಾ ಎಷ್ಟು ಟೆನ್ಷನ್ ಆಗ್ತೈತಿ ಅಂಥೇಳಿ ಹೋಗಿ ಇವೆಲ್ಲ ತಂದೀವಿ ನೋಡಿರಿ. ಸ್ವಲ್ಪ ಏನೇನು ಮನೆಗೆ ಬೇಕಾಗ್ತೈತಲ್ಲ. ಟೈಮ್ ಒಂಬತ್ತು ಗಂಟೆ ಆಗಿತ್ತು. ಫಸ್ಟಿಗೆ ಸ್ವಲ್ಪ ಅವಲಕ್ಕಿ ಮಾಡ್ಕೊಂಡು ತಿಂದ್ಬಿಡೋಣ ಅಂತೇಳಿ ಅವಲಕ್ಕಿ ಮಾಡೋಕೆ ಹೇಳಾಕತ್ತಿದ್ದೀನಿ ರೀ ತನುಗ. ಮನು ಇದ್ರೆ ನಾ ಮಾಡ್ತೀನಿ ಹೇಳಿ ಮಮ್ಮಿ, ನೀವೆಲ್ಲ ಸ್ವಲ್ಪ ಇವು ತೆಗ್ಯಾಕತ್ರಿ ಮತ್ತು ರೆಸ್ಟ್ ಮಾಡಿರಿ ಅನ್ಕ ತನಕ ಮೊದಲೇ ಸುಸ್ತಾಗ್ತೈತಿ ಅನ್ನಕತ್ತಿದ್ರಿ ಅನ್ನಕತ್ತಿದ್ರು ಅನ್ನಕತ್ತಿದ್ದೆ ರೀ. ನಮ್ಮ ಮನೆಯವರು ರೊಕ್ಕ ಎಷ್ಟು ಖರ್ಚಾಗ್ಯಾವ ಅಂತೇಳಿ ಲೆಕ್ಕ ಹಾಕಾಕತ್ತಿದ್ರು. ನಾಲ್ಕೂವರೆ ಸಾವಿರ ರೂಪಾಯಿ ಖರ್ಚಾದ್ರು ನೋಡಿ ಇಷ್ಟಕ್ಕನೇ. ಅವಾಗೆಲ್ಲ ಎಷ್ಟು ಕಮ್ಮಿ ಖರ್ಚಾಗ್ತಿತ್ತು, ಬಟ್ ಈಗ ಜಾಸ್ತಿ ಖರ್ಚಾಗೈತಿ, ಪೇಮೆಂಟ್ನೂ ಅಷ್ಟೇ ಐತಿ, ಏನು ಮಾಡೋದು ಅಂತ ಅನ್ನಕತ್ತಿದ್ರು. ಈಗ ಅಡುಗೆ ಮನೆಗೆ ಬಂದುಬಿಟ್ಟು ಅವಲಕ್ಕಿ ಮಾಡೋಕ್ಕೆ ಸ್ಟಾರ್ಟ್ ಮಾಡೀವಿ ನೋಡಿರಿ. ನಾನು, ನನ್ನ ಮಗಳು, ಮಗ. ಮನು ಇದ್ರೆ ಉಳ್ಳಾಗಡ್ಡಿದು ಕಟ್ ಮಾಡಾಕತ್ತಾನು. ನಮ್ಮ ತನು ಇದ್ರೆ ಸ್ವಲ್ಪ ಅದನ್ನ ತೊಳೆದ್ಬಿಟ್ಟು ಕೊಡ್ತೀನಿ ಮಮ್ಮಿ ನಾ ಅಂತ ಅನ್ನಕತ್ತಿದ್ಲು. ನಾನೀಗ ಅವಲಕ್ಕಿನ ಹಸನು ಮಾಡಿ ಕೊಟ್ಟೆ ರೀ. ಈ ರೀತಿ ಮಾಡಿಬಿಟ್ರೆ ಸ್ವಲ್ಪ ಜಲ್ದಿ ಆಗುತ್ತಂತೇಳಿ ಅವಲಕ್ಕಿ ಹಸನು ಮಾಡಿ ಕೊಟ್ಟಿದ್ದೀನಿ. ತನು ಇದ್ರೆ ತೊಳೆದ್ಬಿಟ್ಟು ಕೊಡ್ತಾರೆ. ನಂಗೆ ವಿಡಿಯೋ ಮಾಡೋಕೆ ಮನ್ಸನೇ ಇದ್ದಿತ್ತಿಲ್ಲ ರೀ. ಎಡಿಟ್ ಮಾಡಿ ಹಾಕಿ ಹಾಕೋಕ್ಕೂ ಮನ್ಸು ಇದ್ದಿತ್ತಿಲ್ಲ. ಬಟ್ ಇವತ್ತು ಎರಡು ಮೂರು ದಿವಸ ಆಯಿತು ವಿಡಿಯೋ ಹಾಕಿತ್ತಿಲ್ಲ. ಹೀಗಾಗಿ ಫೈನಲಿ ಇವತ್ತಾದ್ರೂ ಹಾಕಿಬಿಡೋಣ ಅಂತೇಳಿ ಎಡಿಟ್ ಮಾಡಿಬಿಟ್ಟೆ. ಸಣ್ಣ ವಿಡಿಯೋ ಹಾಕಿದ್ದೀನಿ ರೀ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮಿಂದ ಸ್ವಲ್ಪ ಸಹಾಯ ಆಗ್ತೈತೆ ಅಷ್ಟೇ ಕೇಳೋದ್ರಿ. ಈಗ ನಮ್ಮ ಮನೆಯವರು ಎಲ್ಲ ತೆಗೆದ್ಬಿಟ್ಟು ಇಡಾಕತ್ತಾರ ನೋಡ್ರಿ. ಅವರಿಗೆ ಕೊಬ್ಬರಿ ಬೇಕಾಗಿತ್ತು ತಿನ್ನಾಕ, ಅದಕ್ಕಂತೇಳಿ ಕೊಬ್ಬರಿ ತೆಗ್ಯಾಕೆ ಹೋಗಿ ಎಲ್ಲಾನ ತೆಗೆದ್ಬಿಟ್ಟು ಇಡಾಕತ್ತಾರ ರೀ. ಅದು ಬ್ಯಾಳಿದು ಇದು ಬರ್ತೈತಲ್ರಿ, ಇದು ಕಟ್ಟಿದ್ದು, ಅದನ್ನ ತೆಳಗೆ ಒಗದ್ಬಿಟ್ರು, ಎಲ್ಲ ಚೆಲ್ಲಿ ಬಿಟ್ಟು ನೋಡ್ರಿ. ಬ್ಯಾಳಿ ಇನ್ನೂ ಡಬಲ್ ಕೆಲಸ ಅದೇ ಅನ್ನಕತ್ತಿದ್ದೆ ನಾನು. ನೀವು ಹಿಂಗೆ ಮಾಡ್ತೀರಿ ಯಾವಾಗಲೂ ನನ್ನ ಟೆನ್ಷನ್ ಕೊಡಾಕನೇ ಈ ರೀತಿ ಮಾಡ್ತೀರಿ ನೀವು ಅಂತ ಅನ್ನಕತ್ತಿದ್ದೆ. ಅದಕ್ಕೆ ಸ್ವಲ್ಪ ಕಾಮಿಡಿ ಮಾಡಾಕತ್ತಿದ್ರು ಹಂಗೆ ಹಿಂಗೆ ಅಂತೇಳಿ. ನನಗಂತೂ ಸಾಕಾಗ್ಬಿಟ್ಟೈತಿ. ಹೆಣ್ಮಕ್ಳದ್ದು ಹಂಗೆ ನೋಡ್ರಿ, ಅವ್ರು ಒಂದು ಕೆಲಸ ಮಾಡೋಕೆ ಹೋಗಿ ಡಬಲ್ ಕೆಲಸ ಹಚ್ಬಿಡ್ತಾರೆ, ನಾವು ಮತ್ತು ಅದನ್ನ ಮಾಡೋದಾಗ್ಬಿಡ್ತೈತಿ. ಅದಕ್ಕೆ ಮತ್ತಿನ್ನು ಬ್ಯಾಳಿ ಚೆಲ್ಲಿದ್ರಲ್ಲ ಅವನ್ನೆಲ್ಲ ತೆಗೆದ್ಬಿಟ್ಟು ಸ್ವಚ್ಛ ಮಾಡಿ ಡಬ್ಬಿಗೆ ಹಾಕಿಡ್ಬೇಕು ನೋಡಿರಿ. ಮತ್ತು ಇವನ್ನೆಲ್ಲ ತೆಗೆದು ಡಬ್ಬಿಗೆ ಹಾಕಿ ಇಟ್ಕೋಬೇಕು. ಅದಕ್ಕಂತೇಳಿ ಈಗ ಫಸ್ಟಿಗೆ ಏನೈತಲ್ಲ ಬ್ಯಾಳಿನ ಸ್ವಚ್ಛ ಮಾಡಿ ಡಬ್ಬಿಗೆ ಹಾಕಿ ಇಡ್ತೀನಿ ರೀ. ಸಿಕ್ಕಾಪಟ್ಟೆ ಬೇಜಾರಾಗಕತ್ತೈತಿ, ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಅದಕ್ಕೆ ಹಬ್ಬ ಮಾಡೋಕ್ಕೂ ಮನಸ್ಸಿಲ್ಲ. ಅದು ಬೇರೆದವ್ರ ಸಲಿಂದ ಜಗಳ ಹಾಕ್ಕೊಂಡು ಅದನ್ನ ಹೇಳಪ್ಲೇನೇ ಇಲ್ಲ ರೀ. ಫ್ಯಾಮ್ಲಿ ಒಳಗೆ ಇರ್ತೈತಿಲ್ಲ, ಏನು ಮಾಡೋದು ಹೇಳಿಬಿಟ್ರೆ ನಮ್ದು ನಮ್ಗೆ ಟೆನ್ಷನ್ ಆಗ್ತೈತಿ ಮತ್ತು ನಮ್ಮ ಬಗ್ಗೆನೇ ತಪ್ಪು ತಿಳ್ಕೊಂತಾರೋ. ಅದಕ್ಕೆ ಎಷ್ಟು ಬೇಜಾರಾಗುತ್ತಂದ್ರೆ ಅದು ಹೇಳೋಕ್ಕಾಗಂಗಿಲ್ಲ. ಆಗ ರೀ ಫೈನಲಿ ನಮ್ಮ ಮನೆಯವ್ರಿಗೆ ಕೊಬ್ಬರಿ ಸಿಕ್ತು, ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವ್ರಿಗೆ ಕೊಬ್ಬರಿ ಉಂಡೆ ಇಷ್ಟ ಆಗ್ತೈತ್ರಿ. ಅಂದ್ರೆ ಅಂಟುಂಡಿ ಮಾಡ್ತೀನಲ್ರಿ, ಅದನ್ನ ಇಷ್ಟ ಆಗ್ತೈತಿ. ಅದ್ರ ಸಲಿಂದಂತ ತಂದಿದ್ದು, ಬಟ್ ಮಾಡೋಕೆ ಮನಸ್ಸಿಲ್ಲ ರೀ. ನಾಳೆನೇ ಹಬ್ಬ ಐತಿ, ಬಟ್ ನೋಡ್ಬೇಕು ಎಷ್ಟಾಗುತ್ತಲ್ಲ ಅಷ್ಟು ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡ್ತೀವಿ ರೀ. ಬಿಡಾಕಂತೂ ಬರಂಗಿಲ್ಲ, ಬಟ್ ನಾಗಪ್ಪಗಂತೂ ಹಾಲು ಹಾಕಬೇಕು ರೀ. ಏನು ಉಂಡೆ ಮಾಡಲಿ ಬಿಡಲಿ, ಬಟ್ ಹಾಲಂತೂ ಹಾಕಲೇಬೇಕು. ಆದ್ರೆ ನಾಳೆ ಮಾಡ್ತೀನಿ ರೀ ಎಷ್ಟಾದ್ರೆ ಆದಷ್ಟು. ಬಟ್ ಆಗ್ಲಿಕ್ಕಂದ್ರೆ ಬಿಟ್ಬಿಡೋದಷ್ಟು ಹಾಲು ಅಷ್ಟು ಹಾಕಿಬಿಟ್ಟು ಈಗ ಬ್ಯಾಳಿ ಸ್ವಲ್ಪ ಅದು ಹಸನು ಮಾಡಿಬಿಟ್ಟು ಡಬ್ಬಿಗೆ ಹಾಕಿದೆ ರೀ. ನಮ್ಮ ಮನೆಯವ್ರಿದ್ರೆ ಅಂಟುಂಡಿ ಮಾಡು, ಆ ಉಂಡೆ ಮಾಡು ಅಂತ ಹೇಳಿದರು. ಬಟ್ ಈಗ ಮಾಡೋಕೆ ಆಗಂಗಿಲ್ಲ ರೀ, ನಾಳೆನೇ ಹಬ್ಬ ಐತಲ್ಲ, ಹೀಗಾಗಿ ಅವನ್ನೆಲ್ಲ ಮಾಡೋಕ್ಕಾಗಂಗಿಲ್ಲ. ಬಟ್ ಬಟ್ ತಂದಿದ್ದೀನಿ ಎಲ್ಲ ರೀತಿಯ ಚುಮ್ಮುರಿ ಮತ್ತು ಬೆಲ್ಲ, ಬ್ಯಾಳೆ ಎಲ್ಲ ತಂದಿದ್ದೀನಿ. ಅವನ್ನ ಯಾವಾಗ ಆಕೈತಲ್ಲ ಅವಾಗ ಮಾಡೋದ್ರಿ. ನಾಲ್ಕು ರೀತಿ ಚುರುಮುರಿ ತಂದಿದ್ದೀನಿ ಮತ್ತು ಅಂಟಿನ ಉಂಡೆ ಮಾಡೋಕೆ ಕೊಬ್ಬರಿ ಎಲ್ಲ ತಂದಿದ್ದೀನಿ. ವರ್ಷ ರೀ ನಾಳೆ ಹಬ್ಬ ಐತೆ ಅಂದರೆ ಇವತ್ತೆಲ್ಲ ರೀತಿ ಉಂಡೆ ಮತ್ತು ಕರ್ಚಿಕಾಯಿ, ಚಕ್ಲಿ, ಕರ್ದಂಟು, ಶಂಕರಪಾಳೆ ಎಲ್ಲ ರೆಡಿ ಆಗಿರ್ತಿತ್ತು. ಬಟ್ ಇವತ್ತು ಈ ಸಲ ಹಬ್ಬನ ಈ ರೀತಿ ಸೆಲೆಬ್ರೇಷನ್ ಮಾಡಿದ್ ನೋಡ್ರಿ. ಏನು ಮಾಡ್ಲಾರ್ನೆ ಅದನ್ನೇ ಸಿಕ್ಕಾಪಟ್ಟೆ ಬೇಜಾರಾಗಕತ್ತಿತ್ತು. ನಾಳೆ ಹಬ್ಬ ಐತಿ, ಇನ್ನೇನು ಮಾಡೋದಪ್ಪ, ಏನು ಮಾಡೋಕೆ ಹೋಗ್ಬಾರ್ದು, ಸುಮ್ಮನೆ ಹಾಲು ಹಾಕಿ ಸುಮ್ಮನೆ ಕೂಡಬೇಕು. ಒಂದು ಅರ್ಜೆಂಟ್ ಅರ್ಜೆಂಟ್ ಒಳಗೆ ಮಾಡೋಕೆ ಹೋದ್ರೆ ಏನು ಸರಿನೂ ಆಗಂಗಿಲ್ಲ ರೀ. ಮತ್ತು ಸಿಕ್ಕಾಪಟ್ಟೆ ಸುಸ್ತಾಗಕ್ಕೆ ಸ್ಟಾರ್ಟ್ ಆಗುತ್ತೆ ನಂಗೆ. ಫಸ್ಟ್ನೇದಂಗೆ ಈಗ ಮಾಡೋಕ್ಕೂ ಆಗಲ್ಲ ರೀ. ಏನು ನಂಗೆ ಕೊರೋನಾ ಆದ್ಮೇಲೆ ರೀ ಫುಲ್ ಸುಸ್ತಾಗ್ತೈತಿ, ಮಾತಾಡೋಕ್ಕೂ ಅಷ್ಟೊಂದು ಫುಲ್ ದಮ್ ಬಂದಂಗೆ ಆಗ್ತೈತಿ. ಅದು ಉಸ್ರಾಡೋದು ತ್ರಾಸು ಆಗ್ತೈತಿ ರೀ ನನಗೆ ಅವಾಗ ಹಿಡ್ಕೊಂಡು, ಅಂದ್ರೆ ಕೊರೋನಾ ಆದ್ಮೇಲೆ ರೀ. ಈಗ ಎಲ್ಲ ತೆಗೆದು ಇಟ್ಟಿನಿ ರೀ. ಇನ್ನು ಫಸ್ಟಿಗೆ ಅದು ಸ್ವಲ್ಪ ಅವಲಕ್ಕಿ ತಿಂದ್ಬಿಟ್ಟು ಇವನ್ನೆಲ್ಲ ಡಬ್ಬಿಗೆ ಹಾಕಿ ಇಡ್ತೀನಿ ರೀ. ಅದನ್ನೇ ಎಷ್ಟು ಆಗೈತಿ ಅಂತ ನೋಡಾಕತ್ತಿದ್ದೆ. ಇನ್ನು ಜೀವನದೊಳಗೆ ರೀ ಎಷ್ಟೇ ಕಷ್ಟ ಬಂದ್ರೂ ಮುಂದೆ ಹೋಗಲೇಬೇಕಲ್ರಿ. ಸಿಕ್ಕಾಪಟ್ಟೆ ಬೇಜಾರಾದರೂ ಅಷ್ಟೇ, ದುಃಖ ಆದರೂ ಅಷ್ಟೇ, ಬಟ್ ಜೀವನದೊಳಗೆ ಮುಂದೆ ಹೋಗಲೇಬೇಕು. ಬಟ್ ಈ ಥರ ಅಂದ್ಕೊಂಡ್ರೆ ಒಳ್ಳೇದಂತ ಅನ್ಸುತ್ತೆ. ಅಂದ್ರೆ ಸ್ವಲ್ಪ ಮನ್ಸಿಗೆ ಸಮಾಧಾನ ಸಿಗ್ತೈತೆ ರೀ. ಯಾಕಂದ್ರೆ ಮುಂದೆ ಒಳ್ಳೆ ದಿನಗಳು ಅದಾವಪ್ಪ, ಈ ದೇವ್ರಿಗೆ ಕಷ್ಟ ಕೊಟ್ಟಾನು ಮುಂದಾದರೂ ಒಳ್ಳೆ ದಿನ ಸಿಗ್ತಾವಂತೇಳಿ ಅಂದ್ಕೊಂಡ್ಬಿಟ್ಟು ಬದುಕಬೇಕು ಅಷ್ಟೇ ರೀ. ನಾನಂತೂ ಅದೇ ರೀತಿ ಅಂದ್ಕೊಂಡೆ ಬದುಕಾಕತ್ತಿದ್ದು. ಇವತ್ತಾದ್ರೂ ಸಿಕ್ಕಿಲ್ಲ, ನಾಳೆ ಆದರೂ ಸಿಕ್ಕೇ ಸಿಗ್ತೈತೆ ಅಂತೇಳಿ. ಅಂದ್ರೆ ಒಳ್ಳೆ ದಿನಗಳು ಬಂದೇ ಬರ್ತಾವೆ ಅಂತೇಳಿ. ಈಗ ಮನು ಇದ್ರೆ ಅವಲಕ್ಕಿ ರೆಡಿ ಮಾಡಾಕತ್ತಾನ ನೋಡ್ರಿ. ಮಕ್ಕಳು ಯಾವ ರೀತಿ ಮಾಡಿಕೊಡ್ತಾರಲ್ಲ ಆ ರೀತಿ ಸುಮ್ಮನೆ ಇಷ್ಟಪಟ್ಟು ತಿನ್ಬೇಕ್ರಿ. ಹಂಗೆ ಹಿಂಗೆ ಅಂದ್ಬಿಟ್ರೆ ಇನ್ನೊಂದ್ಸಲ ಮಾಡೋಕೆ ಹೋಗಂಗಿಲ್ಲ. ಈಗ ಅವಲಕ್ಕಿ ಮಾಡಿ ಕೊಟ್ಟಾನ ನೋಡ್ರಿ. ಅವ್ರ ಪಪ್ಪಾಗೂ ಹಾಕಿ ಕೊಟ್ಟ, ನನಗೂ ಹಾಕಿ ಕೊಟ್ಟಾನ್ರಿ. ನಮ್ಮ ಮನು ಇದ್ರೆ ಭಾಳ ಅರ್ಥ ಮಾಡ್ಕೊಂತಾನ್ರಿ. ಆದ್ರೆ ಮನೆ ಪರಿಸ್ಥಿತಿ ಆಗಲಿ ಮತ್ತು ನಮ್ಮ ಫೀಲಿಂಗ್ಸ್ ಆಗಲಿ ಎಲ್ಲನೂ ಅರ್ಥ ಮಾಡ್ಕೊತಾನು. ಅರ್ಥ ಮಾಡ್ಕೊಂಬಿಟ್ಟು ಹೆಲ್ಪ್ ಮಾಡ್ತಾನ್ರಿ. ಅದೇ ಒಂದು ದೊಡ್ಡ ಖುಷಿ ರೀ. ಮಕ್ಕಳಿಂದಾದ್ರೂ ಮುಂದೆ ಒಳ್ಳೆ ದಿನಗಳು ಬಂದೇ ಬರ್ತಾವಂತ ಅಂದ್ಕೊಂಬಿಟ್ಟು ಜೀವನ ನಡ್ಸೋದು ನೋಡ್ರಿ. ಈಗ ಅವಲಕ್ಕಿ ತಿಂದ್ಬಿಟ್ಟು ಡಬ್ಬಿಗೆಲ್ಲ ಹಾಕಿ ಇಡಾಕತ್ತಿದ್ದೀನಿ ರೀ. ನಮ್ಮ ಮನೆಯವ್ರು ಕೊಬ್ಬರಿ ತೆಗೆದ್ರು, ಅದನ್ನೂ ಕವರ್ ಹರಿದು ಕೊಟ್ಟು ಹರಿದ್ರು. ಮತ್ತು ಅದು ಬ್ಯಾಳಿದ ಚೆಲ್ಲಿ ಕೊಡ ಚೆಲ್ಲಿ ಇಟ್ಟರು. ಹಿಂಗೆ ಮಾಡ್ತಾರೆ. ಎಲ್ಲ ಮಾಡಿಟ್ಟು ಸುಮ್ಮನೆ ಕೂಡ್ಬಿಡೋದ್ರಿ. ಏನಂದ್ರೂ ಸುಮ್ಮನೆ ಕುಂತು ಬಿಡೋದು, ಅದೊಂದು ಕಲ್ತು ಬಿಟ್ಟಾರು. ಅವರು ಕರೆಕ್ಟಾಗಿ ಇದ್ಬಿಟ್ರೆ ನಮಗೂ ಈ ಥರ ಟೆನ್ಷನ್ ಅನ್ಸಂಗಿಲ್ಲ ರೀ. ಬಟ್ ಅವ್ರು ಅರ್ಥ ಮಾಡ್ಕೊಳಂಗಿಲ್ಲ. ಮಂದಿಗೆ ಹೆಲ್ಪ್ ಮಾಡಕ್ಕೆ ಹೋಗ್ತಾರೋ ಅವ್ರ ಮಂದಿಯಿಂದ ನಮ್ಗೆ ನೋವು ಸಿಗ್ತೈತೆ ಅಷ್ಟೇ ರೀ. ಈಗ ಒಳ್ಳೆಯವ್ರಿಗೆ ಕಾಲಿಲ್ಲ ರೀ. ಏನು ಒಳ್ಳೇದು ಮಾಡಕ್ಕೆ ಹೋಗ್ತೀವಲ್ಲ ಅದು ನಮಗೆ ತಿರುಗಿ ಬೀಳ್ತೈತಿ. ಎಷ್ಟೆಲ್ಲ ಹೇಳಿಬಿಟ್ರು ಅರ್ಥನೇ ಮಾಡ್ಕೊಳಕ್ಕೆ ಹೋಗಂಗಿಲ್ಲ ರೀ. ಯಾರೇ ಕಷ್ಟ ಅಂತ ಬಂದ್ರಲ್ಲ ಅವ್ರಿಗೆ ಹೆಲ್ಪ್ ಮಾಡೋದು, ಅವನ್ನೆಲ್ಲ ಕಷ್ಟ ತಮ್ಮ ಮೈ ಮೇಲೆ ಎಳ್ಕೋದು, ತಾವು ಕಷ್ಟಕ್ಕೆ ಬೀಳೋದು ಹಂಗೆ ಆಗ್ಬಿಡ್ತೈತೆ ರೀ. ನಡುವಾಗಕ್ಕೆ ಹೋಗೋದು ಮತ್ತು ಮತ್ತೊಬ್ರಿಗೆ ಹೆಲ್ಪ್ ಮಾಡಕ್ಕೆ ಹೋಗೋದು, ನಮಗಿಲ್ಲ ಅಂದರೂ ಪರವಾಗಿಲ್ಲ, ಮತ್ತೊಬ್ರಿಗೆ ಹೆಲ್ಪ್ ಮಾಡೋದು ರೀ. ಆ ಥರ ಮಾಡ್ತಾರೆ. ಎಷ್ಟು ಹೇಳಿದ್ರು ಕೇಳಂಗಿಲ್ಲ ರೀ. ಇಲ್ಲ ಮನೆಗೆ ಬಂದ ಕೂಡಲೇ ಸುಮ್ಮನೆ ಕುಂತು ಬಿಡೋದು, ಹೇಳಿಬಿಟ್ರು ಏನು ತಿಳ್ಕೊಳಂಗೆ ಇಲ್ಲ. ಅದಕ್ಕಂತ ಸ್ವಲ್ಪ ಸಿಟ್ಟು ಬರ್ತೈತಿ, ಏನು ಮಾಡೋಕ್ಕಾಗಂಗಿಲ್ಲ ರೀ. ಈಗ ಎಲ್ಲ ತೆಗೆದ್ಬಿಟ್ಟು ಇಡ್ಬೇಕು ನೋಡಿರಿ. ತೆಗೆದು ಇಟ್ಟಿದ್ದೀವಿ. ಮನು ನಾನು ಬಿಟ್ಟು ನಾನು ಕೂಡಿ ತೆಗೆದು ಇಟ್ಟಾರೆಲ್ಲ ಸಾಮಾನು ತಂದಿದ್ದು. ಈಗ ಹಾಲು ಕಾಸಿಬಿಟ್ಟು ಹೆಪ್ಪ ಹಾಕ್ಬೇಕಂತ ಹೇಳಿ, ಅಂದ್ರೆ ಮೊಸರು ಬೇಕಲ್ಲ ನಾಳೆ, ಹೀಗಾಗಿ ಹಾಲು ಕಾಸಾಕತ್ತಿದ್ದೀನಿ ನೋಡಿರಿ. ನನ್ನ ಮಗಳಿದ್ರೆ ಬಾಂಡೆ ತೊಳ್ಯಾಕತ್ತಾಳ. ನನಗಂತೂ ಇವತ್ತು ಬಾಂಡೆ ತೊಳ್ಯಾಕೂ ಆಗಿಲ್ಲ ರೀ. ಮಧ್ಯಾಹ್ನ ತೊಳೆದಿತ್ತಿಲ್ಲ ಬಾಂಡೆ, ಸ್ವಲ್ಪ ಜಾಸ್ತಿನೇ ಇದ್ದು, ಬಟ್ ಸುಸ್ತು ಅನ್ಸಾಕತ್ತಿತ್ತು. ಮತ್ತು ಎರಡು ಟ್ಯಾಬ್ಲೆಟ್ ತೊಗೊಂಡಿನಿ ರೀ, ಒಂದು ಪೇನ್ ಕ್ಲಿಯರ್ ಮತ್ತೊಂದು ಡೊಲೋ ಗುಳಿಗೆ ತೊಗೊಂಡಿದ್ದೀನಿ. ಬಟ್ ಮೈ ಕೈ ನೋವು ಕಮ್ಮಿನೇ ಆಗಿಲ್ಲ ಮತ್ತು ತಲೆನೋವು ಕಮ್ಮಿ ಆಗಿಲ್ಲ. ಅದು ಟೆನ್ಷನ್ ಮಾಡ್ಕೊಂಡ್ಬಿಟ್ರೆ ಸಿಕ್ಕಾಪಟ್ಟೆ ತಲೆನೋವು ಬಂದುಬಿಡ್ತೈತೆ ನೋಡಿರಿ. ಈಗ ಹಾಲು ಕಾಸಿ ಹೆಪ್ಪ ಹಾಕ್ತೀನಿ, ತನು ಇದ್ರೆ ಬಾಂಡೆ ತೊಳಿತಾಳು. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ ಮತ್ತೆ ಹೊಸ ಲಾಗ್ ಜೊತೆ.